Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ, ಇದು ಕೇವಲ ಒಂದು ದೇವಸ್ಥಾನವಲ್ಲ, ಭಕ್ತರ ನಂಬಿಕೆಯ, ಪ್ರೀತಿಯ ಮತ್ತು ದೈವಶಕ್ತಿಯ ಕೇಂದ್ರ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಸಮೀಪದಲ್ಲಿರುವ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವಾಗಿದೆ. ಬಹುಕಾಲದ ಹಿಂದೆ ಅರಣ್ಯಗಳಲ್ಲಿ ಅಸುರ ಶಕ್ತಿಗಳು ಕಾಟ ಕೊಡುತ್ತಿದ್ದವು. ಜನರು ಭಯದಿಂದ ಬದುಕುತ್ತಿದ್ದರು. ಅಂದು ಭಕ್ತರ ಕಷ್ಟವನ್ನು ನೋಡಿ ದೇವಿ ದುರ್ಗಾ ತನ್ನ ರೂಪ ತಾಳಿಕೊಂಡಳು. ಅಸುರರನ್ನು ಸಂಹರಿಸಿ ಭೂಮಿಗೆ ಶಾಂತಿಯನ್ನು ತಂದಳು. ಅವಳು ನೆಲೆಸಲು ಆರಿಸಿದ ಸ್ಥಳವೇ ನಂದಿನಿ ನದಿಯ ಮಧ್ಯದ ದ್ವೀಪ. ಅಲ್ಲೇ ತನ್ನ ಶಕ್ತಿ ಪ್ರತಿಷ್ಠಾಪಿಸಿಕೊಂಡಳು. ಆ ಸ್ಥಳದಲ್ಲಿ ನಂತರ ದೇವಾಲಯ ನಿರ್ಮಾಣವಾಯಿತು. ಇದು ಕಟೀಲು ಎಂದು ಪ್ರಸಿದ್ಧವಾಯಿತು. ಅರ್ಥವೇ ಕಟ್ಟಿದ ಸ್ಥಳ, ದೇವಿಯ ಶಕ್ತಿಯ ಸ್ಥಾಪನೆಯ ಸ್ಥಳ. ಇಂದಿಗೂ ನಂದಿನಿ ನದಿಯ ಮಧ್ಯದಲ್ಲಿ ದೇವಿಯ ಮೂರ್ತಿ ಪ್ರತಿಷ್ಠಾಪಿತವಾಗಿದೆ. ಪ್ರತಿದಿನ ಸಾವಿರಾರು ಭಕ್ತರು ದೇವಿಯ ದರ್ಶನ ಪಡೆಯಲು ಬರುತ್ತಾರೆ. ಅವರು ಆರೋಗ್ಯಕ್ಕಾಗಿ, ಸಂತಾನ ಭಾಗ್ಯಕ್ಕಾಗಿ, ಮನಶಾಂತಿಗಾಗಿ ಅಥವಾ ತಮ್ಮ ಬದುಕಿನ ಸಂಕಟಗಳನ್ನು ದೂರ ಮಾಡಲು ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಪ್ರತಿ ವರ್ಷ ನಡೆಯುವ ಕಟೀಲು ಜಾತ್ರೆ ದಕ್ಷಿಣ ಕನ್ನಡದ ಅತ್ಯಂತ ದೊಡ್ಡ ಭಕ್ತರ ಉತ್ಸವ. ಆ ಸಮಯದಲ್ಲಿ ಲಕ್ಷಾಂತರ ಜನರು ಸೇರುತ್ತಾರೆ. ದೇವಿಗೆ ಹರಕೆಗಳನ್ನು ಅರ್ಪಿಸಿ ತಾವು ಪಡೆದ ಕೃಪೆಯ ಬಗ್ಗೆ ಕಣ್ಣೀರಿನಿಂದ ಕೃತಜ್ಞತೆಯನ್ನಿಡುತ್ತಾರೆ. ಮತ್ತೊಂದು ವಿಶೇಷತೆ ಕಟೀಲು ಯಕ್ಷಗಾನ ಮೇಳ. ಇದು ದೇವಿಯ ಸೇವೆಗೆ ಅರ್ಪಿತವಾದ ಕಲಾ ಪರಂಪರೆ. ಇದು ವಿಶ್ವವಿಖ್ಯಾತವಾಗಿರುವ ಈ ಯಕ್ಷಗಾನ ತಂಡ ದೇವಿಯ ಕೀರ್ತಿಯನ್ನು ನೂರಾರು ಊರುಗಳಲ್ಲಿ ಹರಡುತ್ತಿದೆ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಿ ಭಕ್ತರ ಪಾಲಿನ ತಾಯಿ, ಸಂಕಟಗಳಲ್ಲಿ ನೆರವಾಗುವ ಶಕ್ತಿ ಮತ್ತು ಕನ್ನಡ ನಾಡಿನ ಹೆಮ್ಮೆ. ಇಂದಿಗೂ ಲಕ್ಷಾಂತರ ಭಕ್ತರು ನಂಬುತ್ತಾರೆ. ಅವಳ ಆಶೀರ್ವಾದವಿಲ್ಲದೆ ಒಂದು ಎಲೆ ಕೂಡ ಅಲುಗಾಡುವುದಿಲ್ಲ.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತವಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.